Yaare Neenu Cheluve ಈ ಸಿನಿಮಾವನ್ನ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಅಪ್ಪಟ ಕನ್ನಡತಿಯಂತೆ ನಟಿಸಿದ್ದ ಕಮಲಿ ಪಾತ್ರಧಾರಿ ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ ಗೊತ್ತಾ? ಅವರು ಈಗಲೂ ಕೂಡ ಅಷ್ಟೇ ಸುಂದರವಾಗಿದ್ದಾರೆ. ಹಾಗಾದ್ರೆ ಈ ನಟಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಕುಶಲವೇ ಕ್ಷೇಮವೇ ಹಾಡಿನ ಅಭಿಮಾನಿ ಆಗಿದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಶಾಂತಿ ಕ್ರಾಂತಿ ಸಿನಿಮಾದ ಮೂಲಕ ಕನ್ನಡಕ್ಕೆ ಬಾಲನಟಿಯಾಗಿ ಎಂಟ್ರಿ ಕೊಟ್ಟ ಸಂಗೀತಾ ನಾಯರ್ ನಂತರ ಯಾರೇ ನೀನು ಚೆಲುವೆ ಸಿನಿಮಾದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ನಾಯಕಿಯಾಗ್ತಾರೆ. ನಂತರ ಶಿವರಾಜ್ ಕುಮಾರ್ ಅವರೊತ್ತಿಗೆ ಯಾರೇ ನೀ ಅಭಿಮಾನಿ ಸಿನಿಮಾದಲ್ಲಿ ನಟಿಸಿ ಸೈ ಅನ್ಸ್ಕೊಳ್ತಾರೆ. ಕನ್ನಡದಲ್ಲಿ ಕೇವಲ ಮೂರು ಸಿನಿಮಾದಲ್ಲಿ ನಟಿಸಿದರೂ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಹಾಗೆಯೇ ಉಳ್ಕೊಂಡಿದ್ದಾರೆ. ಆಮೇಲೆ ಕನ್ನಡದ ಯಾವ ಸಿನಿಮಾದಲ್ಲೂ ಅವರು ನಟಿಸಿಲ್ಲ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದವರೆಗೂ ಸಿನಿಮಾಗಳಲ್ಲಿ ಆಕ್ಟಿವ್ ಆಗಿದ್ದ ಸಂಗೀತ ನಂತರ ಸಿನಿ ಆಟೋಗ್ರಾಫರ್ ಶರಣ್ಣ ಶರವಣ್ಣ ಅವರನ್ನ ಮದುವೆ ಆಗ್ತಾರೆ. ನಂತರ ಸಿನಿ ರಂಗದಿಂದ ದೂರ ಉಳಿತಾರೆ. ಇದೀಗ ಈ ಚೆಲುವೆಯ ಒಂದಷ್ಟು ಫೋಟೋಗಳು ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು, ಆವಾಗ ಎಷ್ಟು ಸುಂದರವಾಗಿದ್ರೂ ಈಗಲೂ ಅಷ್ಟೇ ಸುಂದರವಾಗಿದ್ದೀರಿ ಎಂದು ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಿದ್ದಾರೆ. ಹೌದು, ಯಾರೇ ನೀನು ಚೆಲುವೆ ಸಿನಿಮಾ ಖಂಡಿತ ಎಲ್ರಿಗೂ ನೆನಪಿರುತ್ತೆ. ಕನ್ನಡಿಗರ ಮನಸ್ಸನ್ನ ಕಿತ್ತಂತಹ ಹಾಡುಗಳು ಹಾಗೂ ಕತೆ ಅಂದ್ರೆ ತಪ್ಪಾಗಲ್ಲ. ಈ ಪಾತ್ರಕ್ಕೆ ಜೀವ ತುಂಬಿ ನಟಿಸಿದ ನಟಿ ಇವರು. ಸಂಗೀತಾ ಮಾಧವ್ ನಾಯರ್ ಅವರು ಇಂದಿಗೂ ಕನ್ನಡಿಗರಿಗೆ ಕಮಲಿ ಅಂತಾನೆ ಫೇಮಸ್ ಹೇಳ್ ಫೇಮಸ್ ಅಂತ ಹೇಳ್ಬೋದು. ಕಮಲಿ ಅಂದ ತಕ್ಷಣ ಎಲ್ರಿಗೂ ನೆನಪಿಗೆ ಬರೋದೇ ಯಾರೇ ನೀ ಚೆಲುವೆ ಸಿನಿಮಾ. ಇನ್ನು ಹದ್ನಾಲ್ಕು ವರ್ಷಗಳ ಹಿಂದೆ kannada ಸಿನಿಮಾದಲ್ಲಿ ನಟಿಸುವಾಗ ಸಂಗೀತಾ ನಾಯರ್ ಹೇಗಿದ್ರು, ಈಗಲೂ ಕೂಡ ಅಷ್ಟೇ ಯಂಗ್ ಆಗಿದ್ದು ಅದಕ್ಕಿಂತಲೂ ಕೂಡ ಸುಂದರವಾಗಿ ಕಾಣ್ತಿದ್ದಾರೆ. ಅವರ ಮುಕ್ತ ನಗು ಸೌಂದರ್ಯಕ್ಕೆ ಇದೀಗ ಸಿನಿಮಾ ಅಭಿಮಾನಿಗಳು ಮಾರು ಹೋಗಿದ್ದು, ನೀವು ಈಗಲೂ ಕೂಡ ಅಷ್ಟೇ ಸುಂದರವಾಗಿದ್ದೀರಿ, ಈಗಲೂ ಅಷ್ಟೇ ಕ್ಯೂಟ್ ಆಗಿ ಕಾಣಿಸ್ತೀರಿ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಇದೀಗ ಅವರ ಫೋಟೋಸ್ಗಳಿಗೆ ಕುಶಲವೇ ಕ್ಷೇಮವೇ ಹಾಡನ್ನ ಹಾಕಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಮಾನಿಗಳು ಹರಿಬಿಡ್ತಿದ್ದಾರೆ. ಸದ್ಯಕ್ಕೆ ಮಲಯಾಳಂ ಸಿನಿಮಾದಲ್ಲಿ ರಿಎಂಟ್ರಿ ಕೊಟ್ಟಿರುವ ಇವರು ಮಲಯಾಳಂ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರ ನಟನೆ ನಿಮಗೂ ಕೂಡ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.